ಎಲ್ಲ ನಮಸ್ಕಾರ, ನೀವು ನೋಡ್ತಾರೆ ಆಕಾಶ್ ಯೂಟ್ಯೂಬ್ ಚಾನಲ್. ಇವತ್ತಿನ ಕ್ಲಾಸಲ್ಲಿ ಬಿ ಎ ಆರನೇ ಸೆಮಿಸ್ಟರ್ನಲ್ಲಿ ಬರ್ತಕ್ಕಂತಹ political science D S C thirteen ಇದರಲ್ಲಿ ಏನಪ್ಪಾ ಅಂತಂದ್ರೆ ಸಾರ್ವಜನಿಕ ನೀತಿ ವಿಶ್ಲೇಷಣೆ ಅಂತಕ್ಕಂಥದ್ದು ಈ ಒಂದು ಡಿ ಎಸ್ ಸಿ ಹದಿಮೂರರಲ್ಲಿ ಏನಪ್ಪಾ ಅಂತಂದ್ರೆ ಹೊಸ ಸಿಲೆಬಸ್ ಇದೆ. ಇದರಲ್ಲಿ ಯಾವ ರೀತಿಯಾದಂತಹ ಸಿಲೆಬಸ್ ಒಳಗೊಂಡಿದೆ ಅಂತಕ್ಕಂಥದ್ದು ಇವತ್ತಿನ ಕ್ಲಾಸ್ನಲ್ಲಿ ನಾವು ತಿಳ್ಕೊಳ್ಳೋಣ ಬನ್ನಿ. ಮೊದಲನೇದಾಗಿ ಏನಪ್ಪಾ ಅಂತಂದ್ರೆ ಪರಿವಿಡಿ ಅಂತಕ್ಕಂಥದ್ದು. ಇಲ್ಲೇನಪ್ಪಾ ಅಂತಂದ್ರೆ ಸಾರ್ವಜನಿಕ ನೀತಿ ವಿಶ್ಲೇಷಣೆ. ಇಲ್ಲೇನಂದ್ರ ಟೋಟಲ್ ಆಗಿ ಏನಂದ್ರ ಹನ್ನೆರಡು ಅಧ್ಯಾಯಗಳೇನಪ್ಪಾ ಅಂತಂದ್ರೆ ಈ ಒಂದು ಸಾರ್ವಜನಿಕ ನೀತಿ ವಿಶ್ಲೇಷಣೆಯಲ್ಲಿ ಒಳಗೊಂಡಿರ್ತೈತಿ. ಮೊದಲನೇ ಅಧ್ಯಾಯ ನೋಡೋದಾದ್ರೆ ಮೊದಲನೇ ಅಧ್ಯಾಯ ಸಾರ್ವಜನಿಕ ನೀತಿ ಪರಿಚಯ ಅಂತಕ್ಕಂಥದ್ದು, ಸಾರ್ವಜನಿಕ ನೀತಿಯ ಪರಿಚಯ ಅಂತಕ್ಕಂಥದ್ದು. ಇದರಲ್ಲಿ ಏನಪ್ಪಾ ಅಂತಂದ್ರೆ ಯಾವ ರೀತಿಯಾದಂಥ ವಿಷಯಗಳಿದೆ ಅಂತಂದ್ರೆ ಮೊದಲನೇದಾಗಿ ಸಾರ್ವಜನಿಕ ನೀತಿಯ ಪರಿಕಲ್ಪನೆ, ಇನ್ನೊಂದು ಸಾರ್ವಜನಿಕ ನೀತಿಯ ವಿಕಾಸ ಅಂತಕ್ಕಂಥದ್ದು. ಇನ್ನ ಎರಡನೇ ಅಧ್ಯಾಯವಾದಂತಹದ್ದು ಸಾರ್ವಜನಿಕ ನೀತಿಯ ಅರ್ಥ, ವ್ಯಾಖ್ಯೆಗಳು ಹಾಗೂ ಅಗತ್ಯ ಅಂತಕ್ಕಂಥದ್ದು. ಇಲ್ಲಿ ಏನ್ ತಿಳ್ಕೊಬೇಕಪ್ಪ ಅಂತಂದ್ರೆ ಮೊದಲ ಸಾರ್ವಜನಿಕ ನೀತಿಯ ಅರ್ಥ ಅಂದ್ರೇನು, ಇನ್ನ ಸಾರ್ವಜನಿಕ ನೀತಿಯ ವ್ಯಾಖ್ಯೆಗಳು, ಇನ್ನ ಸಾರ್ವಜನಿಕ ನೀತಿಯ ಅಗತ್ಯ ಅಂತಕ್ಕಂಥದ್ದು. ಇವೆಲ್ಲ ತಿಳ್ಕೊಂಡ್ರಪ್ಪ ಅಂತಂದ್ರೆ ಇಲ್ಲಿ ಎರಡನೇ ಅಧ್ಯಾಯ ಇಲ್ಲಿ ಕಂಪ್ಲೀಟ್ ಆಗ್ತದ. ಇನ್ನ ಮೂರನೇ ಅಧ್ಯಾಯವಾದಂಥದ್ದು ಸಾರ್ವಜನಿಕ ನೀತಿಯ ರಚನೆಯಲ್ಲಿ ಸಂವಿಧಾನಾತ್ಮಕತೆಯ ಮತ್ತು ಸಾಂಸ್ಕೃತಿಕ ಆಧಾರ ಅಂತಕ್ಕಂಥದ್ದು. ಇಲ್ಲೇನಪ್ಪ ಅಂತಂದ್ರೆ ಮೊದಲನೇದಾಗಿ ಸಾರ್ವಜನಿಕ ನೀತಿಯ ರಚನೆಯಲ್ಲಿ ಸಂವಿಧಾನಾತ್ಮಕವಾದಂತಹ ಆಧಾರ, ಸಾರ್ವಜನಿಕ ನೀತಿಯ ರಚನೆಯಲ್ಲಿ ಸಾಂಸ್ಕೃತಿಕ ಆಧಾರ ಅಂತಕ್ಕಂಥದ್ದು. ಇನ್ನು ನಾಲ್ಕನೇ ಅಧ್ಯಾಯ ಸಾರ್ವಜನಿಕ ನೀತಿಯ ರಚನೆಯ ವಿಧಾನಗಳು ಅಂತಕ್ಕಂಥದ್ದು. ಇಲ್ಲಿ ಯಾವ ರೀತಿ ವಿಧಾನ ಅಂದ್ರೆ ಸಾರ್ವಜನಿಕ ನೀತಿ ರಚನೆಯ ಏಕೀಕೃತ ವಿಧಾನ, ಸಾರ್ವಜನಿಕ ನೀತಿ ರಚನೆಯ ಸಮಗ್ರ ವಿಧಾನ, ಸಾರ್ವಜನಿಕ ನೀತಿ ರಚನೆಯ ವಲಯ ವಿಧಾನ ಅಂತಕ್ಕಂಥದ್ದು ಮೂರು ವಿಧಾನ ಏನಪ್ಪಾ ಅಂತಂದ್ರೆ ಈ ಒಂದು ನಾಲ್ಕನೇ ಅಧ್ಯಾಯದಲ್ಲಿ ಒಳಗೊಂಡಿದೆ. ಇನ್ನು ಐದನೇ ಅಧ್ಯಾಯವಾದಂತಹದ್ದು ಸಾರ್ವಜನಿಕ ನೀತಿಯ ರಚನೆ ಅಂತಕ್ಕಂಥದ್ದು. ಈ ಒಂದು ಸಾರ್ವಜನಿಕ ನೀತಿಯ ರಚನೆಯಲ್ಲಿ ಏನಪ್ಪಾ ಅಂತಂದ್ರೆ ಮೊದಲ ಸಾರ್ವಜನಿಕ ನೀತಿಯ ರಚನೆಯ ಶಾಸಕಾಂಗದ ಪಾತ್ರ, ಸಾರ್ವಜನಿಕ ನೀತಿಯ ರಚನೆಯಲ್ಲಿ ಕಾರ್ಯಾಂಗದ ಪಾತ್ರ, ಸಾರ್ವಜನಿಕ ನೀತಿಯ ರಚನೆಯಲ್ಲಿ ನೀತಿ ಆಯೋಗದ ಪಾತ್ರ ಅಂತಕ್ಕಂಥದ್ದು. ಇವೆಲ್ಲವೂ ಏನಪ್ಪಾ ಅಂತಂದ್ರೆ ಈ ಒಂದು ಸಾರ್ವಜನಿಕ ನೀತಿಯ ರಚನೆಯಲ್ಲಿ ಬರ್ತಕ್ಕಂಥದ್ದು. ಇನ್ನು ಆರನೇ ಅಧ್ಯಾಯವಾದಂಥದ್ದು ಸಾರ್ವಜನಿಕ ನೀತಿಯ ರಚನೆಯಲ್ಲಿ ಸಂಯೋ ಸಂಯೋಧನೆ ಮತ್ತು ಸಂಶೋಧನೆಯ ಸಂಸ್ಥೆಗಳ ಪಾತ್ರ. ಇಲ್ಲೇನಪ್ಪಾ ಅಂತಂದ್ರೆ ಮೊದಲ ಸಾರ್ವಜನಿಕ ನೀತಿಯ ರಚನೆಯಲ್ಲಿ ಸಂಶೋಧನೆಯ ಪಾತ್ರ, ಸಾರ್ವಜನಿಕ ನೀತಿಯ ರಚನೆಯಲ್ಲಿ ಸಂಶೋಧನೆಯ ಸಂಸ್ಥೆಗಳ ಪಾತ್ರ ಅಂತಕ್ಕಂಥದ್ದು. ಅದರಲ್ಲಿ ಏನಂದ್ರೆ ಮೊದಲನೇದಾಗಿ ಸಾರ್ವಜನಿಕ ಮತ್ತು ಆರ್ಥಿಕ ಪರಿವರ್ತನಾ ಸಂಸ್ಥೆ, ಸಾರ್ವಜನಿಕ ನೀತಿಯ ಸಂಸ್ಥೆಗಳು, ರಾಷ್ಟ್ರೀಯ ಗ್ರಾಮೀಣ ಅಭಿವೃದ್ಧಿಯ ಸಂಸ್ಥೆ ಅಂತಕ್ಕಂಥದ್ದು. ಇನ್ನು ಅಧ್ಯಾಯ ಏಳು ಸಾರ್ವಜನಿಕ ನೀತಿ ಮತ್ತು ಯೋಜನೆಗಳ ನಡುವಿನ ಸಂಪರ್ಕ ಅಂತಕ್ಕಂಥದ್ದು. ಇಲ್ಲಿ ಸಾರ್ವಜನಿಕ ನೀತಿ ಮತ್ತು ಯೋಜನೆಗಳ ನಡುವಿನ ಸಂಪರ್ಕದ ಅರ್ಥ, ಇನ್ನು ಸಾರ್ವಜನಿಕ ನೀತಿ ಮತ್ತು ಯೋಜನೆಗಳ ನಡುವಿನ ಸಂಪರ್ಕದ ಹಂತಗಳು ಯಾವ ರೀತಿ ಇದ್ದಾವೆ ಅಂತಕ್ಕಂಥದ್ದು ಇಲ್ಲಿ ತಿಳ್ಕೊಬಹುದು. ಇನ್ನು ಎಂಟನೇ ಅಧ್ಯಾಯವಾದಂಥದ್ದು ಸಂಯುಕ್ತ ರಾಜಕೀಯ ವ್ಯವಸ್ಥೆಯ ಮತ್ತು ಯೋಜನೆ ಅಂತಕ್ಕಂಥದ್ದು. ಇಲ್ಲೇನಪ್ಪಾ ಅಂತಂದ್ರೆ ಮೊದಲನೇದಾಗಿ ಸಂಯುಕ್ತ ರಾಜಕೀಯ ವ್ಯವಸ್ಥೆಯ ಅರ್ಥ ಹಾಗೂ ಗುಣಲಕ್ಷಣಗಳನ್ನು ನೋಡ್ಬೇಕು. ಭಾರತದ ಒಕ್ಕೂಟದಲ್ಲಿನ ಯೋಜನೆ, ಭಾರತದಲ್ಲಿ ಕೇಂದ್ರ ಮತ್ತು ರಾಜ್ಯಗಳ ನಡುವಿನ ಸಮನ್ವಯ ಮತ್ತು ಸಹಕಾರ ಯಾವ ರೀತಿ ಇದೆ ಅಂತಕ್ಕಂಥದ್ದು ಈ ಒಂದು ಏನಪ್ಪಾ ಅಂತಂದ್ರೆ ಎಂಟನೇ ಅಧ್ಯಾಯದಲ್ಲಿ ಸಂಯುಕ್ತ ರಾಜಕೀಯ ವ್ಯವಸ್ಥೆ ಮತ್ತು ಯೋಜನೆಯಲ್ಲಿ ನಾವು ತಿಳ್ಕೊಬಹುದು. ಇನ್ನು ಒಂಬತ್ತನೇ ಅಧ್ಯಾಯವಾದಂತಹ ವಿಕೇಂದ್ರೀಕೃತ ಯೋಜನೆ, ವಿಕೇಂದ್ರೀಕೃತ ಯೋಜನೆ ಅಂತಕ್ಕಂಥದ್ದು. ಇಲ್ಲೇನಪ್ಪಾ ಅಂತಂದ್ರೆ ವಿಕೇಂದ್ರೀಕೃತ ಯೋಜನೆಯಲ್ಲಿ ಮೊದಲನೇದಾಗಿ ವಿಕೇಂದ್ರೀಕೃತ ಯೋಜನೆಯ ಅರ್ಥ, ವಿಕೇಂದ್ರೀಕೃತ ಯೋಜನೆಯಲ್ಲಿ ಪಂಚಾಯಿತಿ ಪಾತ್ರಗಳ ಪಂಚಾಯಿತಿ ವ್ಯವಸ್ಥೆಯ ಪಾತ್ರ, ಯೋಜನೆಯಲ್ಲಿ ಜನರ ಭಾಗವಹಿಸುವಿಕೆ, ವಿಕೇಂದ್ರೀಕೃತ ಯೋಜನೆಯ ಮೇಲ್ವಿಚಾರಣೆ ಮತ್ತು ಮೌಲ್ಯಮಾಪನ ಅಂತಕ್ಕಂಥದ್ದು. ಇಷ್ಟು ತಿಳ್ಕೊಂಡ್ರೆ ಈಕೆ ಅಂದ್ರ ವಿಕೇಂದ್ರೀಕೃತ ಯೋಜನೆಯಲ್ಲಿ. ಇನ್ನ ಹತ್ತನೇ ಅಧ್ಯಾಯವಾದಂಥದ್ದು ಸಾರ್ವಜನಿಕ ನೀತಿಯ ಅನುಷ್ಠಾನ. ಸಾರ್ವಜನಿಕ ನೀತಿಯ ಅನುಷ್ಠಾನದಲ್ಲಿ ಏನಂದ್ರೆ ಸಾರ್ವಜನಿಕ ನೀತಿಯ ಅನುಷ್ಠಾನದ ಅರ್ಥ, ಸಾರ್ವಜನಿಕ ನೀತಿಯ ಅನುಷ್ಠಾನದ ವಿಧಾನಗಳು, ಇನ್ನೇನಪ್ಪಾ ಅಂತಂದ್ರೆ ಪ್ರಮುಖ ವಿಧಾನದ ಅರ್ಥ ಹಾಗೂ ಲಕ್ಷಣಗಳು, ಮೇಲ್ಮುಖ ವಿಧಾನದ ಅರ್ಥ ಹಾಗೂ ಲಕ್ಷಣಗಳು, ಅಧಿಕ ಮಾದರಿಯ ಅರ್ಥ ಹಾಗೂ ಲಕ್ಷಣಗಳು, ಕಾರ್ಯತಂತ್ರದ ಯೋಜನೆಯ ಅರ್ಥ ಹಾಗೂ ಲಕ್ಷಣಗಳೇನಪ್ಪಾ ಅಂತಂದ್ರೆ ಈ ಒಂದು ಹತ್ತನೇ ಅಧ್ಯಾಯದಲ್ಲಿ ನಾವು ತಿಳ್ಕೊಬಹುದು. ಇನ್ನು ಹನ್ನೊಂದನೇ ಅಧ್ಯಾಯವಾದಂಥದ್ದು ಅನುಷ್ ನೀತಿ ಅನುಷ್ಠಾನದಲ್ಲಿನ ಸಮಸ್ಯೆಗಳ ನಿವಾರಣೆ ಅಂತಕ್ಕಂಥ ಹೊಸ ಟಾಪಿಕ್ ಇದೆ. ಇಲ್ಲಿ ಏನಂದ್ರೆ ನೀತಿ ಅನುಷ್ಠಾನದಲ್ಲಿ ಸಮಸ್ಯೆಯ ವ್ಯಾಖ್ಯಾನ, ನೀತಿ ಅನುಷ್ಠಾನದಲ್ಲಿ ಸವಾಲುಗಳ ಗುರುತಿಸುವಿಕೆ, ನೀತಿ ಅನುಷ್ಠಾನದಲ್ಲಿ ಸಮಸ್ಯೆಯ ಹೇಳಿಕೆ ಸಿದ್ಧಪಡಿಸುವುದು, ನೀತಿ ಅನುಷ್ಠಾನದಲ್ಲಿ ಪರ್ಯಾಯ ನೀತಿ, ನೀತಿ ಅನುಷ್ಠಾನದಲ್ಲಿ ಗುರಿಗಳ ಮರುಹೊಂದಾಣಿಕೆ ಅಂತಕ್ಕಂಥದ್ದು. ಇನ್ನು ಹನ್ನೆರಡನೇ ಅಧ್ಯಾಯ ಕೊನೆಯ ಅಧ್ಯಾಯವಾದಂಥದ್ದು ನೀತಿಯೊಂದರ ಪರಿಣಾಮದ ಮಾಪನ ಅಂತಕ್ಕಂಥದ್ದು ಹೊಸ ಟಾಪಿಕ್ ಇದೆ. ಇಲ್ಲಿ ಏನಪ್ಪಾ ಅಂತಂದ್ರೆ ಮೊದಲು ನಾವು ಏನಂದ್ರೆ ನೀತಿಯ ಪರಿಣಾಮ ಮಾಪನದ ಅರ್ಥ ಹಾಗೂ ಮಹತ್ವ, ನೀತಿಯೊಂದರ ಪರಿಣಾಮದ ಮಾಪನದ ವಿಧಾನಗಳು ಯಾವ ರೀತಿ ಇದಾವೆ ಅಂತಕ್ಕಂಥದ್ದು ತಿಳ್ಕೊಳ್ಬಹುದು. ಇನ್ನ ವೆಚ್ಚ ಲಾಭದ ವ್ಯವಸ್ ವಿಶ್ಲೇಷಣಾ ವಿಧಾನ, ಉದ್ದೇಶಗಳ ಮೂಲಕ ನಿವಾರಣಾ ವಿಧಾನ, ಕಾರ್ಯಕ್ರಮ ಮೌಲ್ಯಮಾಪನ ಮತ್ತು ಪರಾಶರ್ಮ ತಂತ್ರ ವಿಧಾನ, ಮತ್ತು ಕೊನೆಯದಾಗಿ ನಿರ್ಣಾಯಕ ಹಾಗೂ ಮಾರ್ಗದರ್ಶನ ಅಂತಕ್ಕಂಥದ್ದು ಮಾರ್ಗ ವಿಧಾನ. ಇಷ್ಟೇನಪ್ಪ ಅಂತಂದ್ರೆ ಸಾರ್ವಜನಿಕ ನೀತಿ ವಿಶ್ಲೇಷಣೆಯಲ್ಲಿ ಬರ್ತಕ್ಕಂತಹ politicalscience D S C ಹದಿಮೂರರಲ್ಲಿ ಬರುವಂತಹ ಟೋಟಲ್ ಆದಂಥ ಸಿಲೆಬಸ್ ಅಂತ ಹೇಳ್ಬೋದು. ಇಷ್ಟಂದ್ರೆ ಇವತ್ತಿನ ಕ್ಲಾಸಲ್ಲಿರುವಂತಹ ಮಾಹಿತಿ. ಇದೇ ರೀತಿ ಪ್ರತಿದಿನ ವಿಡಿಯೋಗಳು ನೋಡ್ಬೇಕಾಯ್ತಪ್ಪ ಅಂತಂದ್ರೆ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದ್ರ ಜೊತೆಗೆ ಆಲ್ ಅಂತ ಸೆಲೆಕ್ಟ್ ಮಾಡಿದ್ರಪ್ಪ ಅಂತಂದ್ರೆ ನಾವು ಪ್ರತಿದಿನ ಹಾಕುವ ವಿಡಿಯೋ ನೋಟಿಫಿಕೇಶನ್ ತಲುಪುತ್ತದೆ ಅಂತ ಹೇಳ್ತಾ, ಬಿ ಎ ಆರನೇ ಸೆಮಿಸ್ಟರ್ದು ಯಾವುದಾದ್ರು ನೋಟ್ಸ್ಗಳು ಪಿ ಡಿ ಎಫ್ಗಳು ಬೇಕಾದಲ್ಲಿ ಕೆಳಗಡೆ ಡಿಸ್ಕ್ರಿಪ್ಷನ್ ಟೆಲಿಗ್ರಾಮ್ ಲಿಂಕ್ ಹಾಕಿರ್ತೇವೆ, ಅಲ್ಲಿ ಹೋಗಿ ಜನರ ಪತ್ತದ ನಿಮಗೆ ಬೇಕಾದ ನೋಟ್ಸ್ಗಳು ತರ್ತಾವೆ ಅಂತ ಹೇಳ್ತಾ ಇವತ್ತಿನ ಕ್ಲಾಸ್ ಮುಗಿಸ್ತಾ ಇದ್ದೀವಿ. ಮತ್ತೆ ಮುಂದಿನ ಭಾಗದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.